ಇವತ್ತು ಟಿಕೆಟ್ ತಗೊಳಕ್ ಬಂದೆ, ನೂರ ಇಪ್ಪತ್ತೊಂದ್ರು, ಅದು ನೂರು ರೂಪಾಯಿ ಇತ್ತು, ಕೊಟ್ಟೆ. ಆಯ್ತು, ಇಪ್ಪತ್ತು ರೂಪಾಯಿ ಇನ್ನೊಂದ್ಸರಿ ಕೊಡಿ ಅಂತಂದ್ರು. ಆದ್ರೂ ಮೂವಿ ನೋಡಿದ ಮೇಲೆ ಇನ್ನೊಂದ್ಸರಿ ನೋಡ್ಲೇಬೇಕು ಅಂತ ಅನ್ನಿಸ್ತು. ಅಂದ್ರೆ ನನ್ನ ಜೀವನ ನಾನು ಏನ್ ಕಷ್ಟಪಟ್ಟಿದ್ದೀನಿ ಅದು ಏನೋ ಒಂದ್ ಸಿನಿಮಾ ಮಾಡಿದಾರೆ ಅಂತ ನನ್ನ ಮನಸಾರದಲ್ಲಿ ಬಂತು. ಖಂಡಿತ ತುಂಬಾ ತುಂಬಾ ಒಳ್ಳೆ ಕತೆ ಮಾಡಿದ್ರ. ಖಂಡಿತ ಹೇಳ್ತೀನಿ, ನನ್ನ ನನ್ನ ಸಹೋದ್ಯೋಗಿಗಳಿರ್ಬೋದು, ಇನ್ನೊಬ್ರು ನನ್ನ ಜೊತೆ ಕೆಲಸ ಮಾಡಿರ್ಬೋದು, ಅಪ್ಪ ಅಮ್ಮನ್ನ ಯಾವತ್ತೂ ಬಿಟ್ಕೊಡ್ಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ತುಂಬಾ ಒಳ್ಳೆ.